Hi, hello guys, welcome and welcome back to my channel. So ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. Come, let's go.
Girls like me.
Hi my YouTube family, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರು. ನಾವಿವಾಗ ಹೋಗ್ತಾ ಇದ್ದೀವಿ ಹುಬ್ಳಿಗೆ ಶಾಪಿಂಗೋಸ್ಕರ. ಸೊ ಮೊದಲಿಗೆ ದೇವ್ರಿಗೆ ನಮಸ್ಕಾರ ಮಾಡಿ, ಅದಾದಮೇಲೆ ಇವಾಗ ಮನೆ ಬಿಟ್ವಿ. ಸೊ ಅಲ್ಲೇ ದಾರಿಲೇ ಸ್ನ್ಯಾಕ್ಸ್ ತಿಂದು, ಸೊ ಇನ್ನೇನು ಹೊರಡಬೇಕು. ಸೊ ನಾನು ಮತ್ತು ಚಿನ್ನಿ ತರಲೆ ಮಾಡ್ತಾ ಊರಿಗೆ ಹೋಗ್ತಾ ಇದ್ದೀವಿ ಇವಾಗ. ತುಂಬ ದಿನ ಆಗಿತ್ತು ನಾವು ಹುಬ್ಳಿಗೆ ಹೋಗಿ. ಸೊ ಹಂಗಾಗಿ ಅದು ಒಂದು ಶಾಪಿಂಗೋಸ್ಕರ ಹೋಗಿ ಅಂತೂ ತುಂಬ ದಿನ ಆಗಿತ್ತು. ಆ್ಯಂಡ್ ದುರ್ಗದ ಬೈಲು ಸುತ್ತಾಡಬೇಕು ಅಂತ ತುಂಬ ಆಸೆ ಇತ್ತು ಮುಂಚೆಯಿಂದಲೂ. ಯೂಸ್ವಲಿ ನಾವು ಯಾವಾಗಲೂ ಈವ್ನಿಂಗೇ ಹೋಗೋದು, 8 ಗಂಟೆ ಇಲ್ಲ 7 ಗಂಟೆಗೆ ಊರು ಬಿಟ್ಟಿರ್ತೀವಿ. ಸೊ ಈವ್ನಿಂಗೇ ನಮ್ಗೆ ಟೈಮ್ ಸಿಗೋದು. ಆ್ಯಂಡ್ ಮನೆಗೆ ಹೋದ್ವಿ, ಊಟ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಡೇ ನೋಡಿ ಅವರು ಆಫೀಸ್ಗೆ ಹೋಗ್ತಾ ಇದ್ದಾರೆ. ಸೊ ಆಫೀಸ್ ಕೆಲಸ ಇರೋದ್ರಿಂದ ಒನ್ ಡೇ ಅಡ್ವಾನ್ಸ್ ಬಂದಿದ್ವಿ. ಗೋಲ್ಡ್ ಸ್ಮಿತ್ ವರ್ಕು ಹೇಗೆ ಕೆಲಸ ಮಾಡ್ತಾರೆ ಅಂತ ಒಂದು ಶೂಟ್ ಮಾಡಿಕೊಂಡೆ ಅಷ್ಟೇ. ಆ್ಯಂಡ್ ಇವಾಗ ನಾವು ಶಾಪಿಂಗ್ ಅಂತ ಹೊರಗಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಸೊ ನಮ್ಮದು ಶಾಪಿಂಗ್ ಎಲ್ಲ ಇವಾಗ ಮುಗೀತು. ಸೊ ಮುಗಿದ ಮೇಲೆ ಇವಾಗ ನಾವು ಊಟಕ್ಕಂತ ಹೊರಗಡೆ ಬಂದಿದ್ದೀವಿ. ಸೊ ಪಕ್ಕದಲ್ಲೇ ಒಂದು ಹೋಟೆಲ್ ಇತ್ತು. ಸೊ ಅಲ್ಲಿ ನಮ್ಗೆ ಏನೇನು ಇಷ್ಟ ಅದೆಲ್ಲ ತೊಗೊಂಡ್ವಿ. ಅದಾದಮೇಲೆ ನಾವು ಇವಾಗ ಎಲ್ರಿಗೂ ಬಾಯ್ ಬಾಯ್ ಹೇಳ್ತಾ ಇದ್ದೀವಿ. ಇವಾಗ ಸೆಂಡ್ ಪಾರ್ಟಿ ಅಂತಲೇ ಹೇಳ್ಬೋದು. ಇವಾಗ ಟೈಮ್ 6:30 ಈ ರೀತಿ ಆಗಿದ್ದು ಸಮಥಿಂಗು. ಸೊ ಇನ್ನೇನು ನಾವು ಊರಿಗೆ ವಾಪಸ್ ಹೊರಡಬೇಕು. ಸೊ ಅದೇ ರೀತಿ ಪ್ಲ್ಯಾನ್ ಮಾಡಿದ್ವಿ. ಆ್ಯಂಡ್ ಇನ್ನೂ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಸೊ that's the reason ಮತ್ತು ನಾವು ಅಲ್ಲೇ ಉಳ್ಕೊಂಡ್ವಿ. ಸೊ ಅದು ಹೋಗ್ತಾ ಹೋಗ್ತಾ ಹಾಗೆ ಶಾಪಿಂಗ್ ಮಾಡ್ತಾಯಿದ್ವಿ, ತುಂಬ ಟೈಮ್ ಆಗ್ತಾಯಿತ್ತು. ಸೊ ಹಾಗಾಗಿ ಇಲ್ಲೇ ಉಳ್ಕೊಳ್ಳೋಣ ಅಂತ ಅಂದ್ಕೊಂಡು ಮತ್ತೆ ನೆಕ್ಸ್ಟ್ ಡೇ ಅದನ್ನು ಪೋಸ್ಟ್ಪೋನ್ ಮಾಡಿದ್ವಿ ಊರಿಗೆ ಹೋಗೋದನ್ನು. ಸೊ ನಾವು ಇವಾಗ ಆಟೋದಲ್ಲೆಲ್ಲ ಸುತ್ತಾಡ್ತಾ ಇದ್ದೀವಿ. ದುರ್ಗದ ಬೈಲ್ ಕಡೆ ಬಂದಿದ್ದೀವಿ. ತುಂಬ ರಶ್ ಇತ್ತು. ಸೊ ರಂಜಾನ್ ಟೈಮ್ ಅಲ್ವಾ, ಸೊ ಹಾಗಾಗಿ ತುಂಬಾ ರಶ್ ಇತ್ತು. ಸೊ ಅದರಲ್ಲೂ ನಾನು ಒಂದೆರಡು ಸೆಟ್ ಡ್ರೆಸ್ಸೆಲ್ಲ ತೊಗೊಂಡೆ. ಹಾಗೆ ಅದ್ವಿಕಾ ಕೂಡ ಅಷ್ಟೇ ಒಂದು ಸೆಟ್ಟು ಡ್ರೆಸ್ ಕೂಡ ತೊಗೊಂಡ್ಲು. ಹಾಗೆ ಟ್ರಯಲ್ ಮಾಡಿ ಕೂಡ ನೋಡಿದ್ಲು. ಸೊ ಫೈನಲಿ ಅವಳಿಗೆ ತುಂಬ ಖುಷಿಯಾಗಿದ್ದಾಳೆ. ಸೊ ಅವಳ ಬ್ಯಾಗ್ ತಾನೇ ಹಿಡ್ಕೊತೀನಿ ಅಂತ ಹೇಳ್ಕೊಂಡು ಇವಾಗ ನೋಡಿ ಹೋಗ್ತಾ ಇದ್ದಾಳೆ ತನ್ನ ಬ್ಯಾಗ್ ತಾನೇ ತೊಗೊಂಡು. ಸೊ ಅದಾದಮೇಲೆ ವಾಪಸ್ ಆ್ಯಕ್ಚುಲಿ ಮನೆ ಊರಿಗೆ ವಾಪಸ್ ಊರಿಗೆ ಹೋಗಬೇಕು ಅಂತಲೇ ಇತ್ತು. ಬಟ್ ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಮಾಡಿ ಮತ್ತು ಮನೆಗೆ ಹೋದ್ವಿ. ಮನೆಯಿಂದ ಮತ್ತೆ ನೆಕ್ಸ್ಟ್ ಮಾರ್ನಿಂಗ್ ಮತ್ತೆ ಬಂದಿದ್ದೀವಿ ವಾಚ್ ಶಾಪಿಂಗ್ ಮಾಡೋದಕ್ಕಂತ ಹೇಳಿ. ಸೊ ನನಗಂತೂ ಈ ವಾಚ್ ತುಂಬಾ ಇಷ್ಟ ಆಯಿತು. ಅರೌಂಡ್ ಇದಕ್ಕೆ 4K. So next time purchase ಮಾಡೋಣ ಅಂತ ಹೇಳಿ ಸುಮ್ಮನಾದೆ. ಸೊ ಆ್ಯಕ್ಚುಲಿ ಇದು ಜಾಸ್ತಿ ಪ್ರೈಸ್ ಇದೆ, ಆಫರಲ್ಲಿರೋದ್ರಿಂದ ಅದು ಕಡಿಮೆ ಇತ್ತು. ಸೊ ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳಿ ಸೊ ಹೋಗ್ತಾ ಇದ್ದೀವಿ ಇವಾಗ. ಮತ್ತು ಸೊ ನಮಗೆ ಲೋಕಲ್ ಶಾಪ್ ಮಾಡೋದಕ್ಕೆ ಲೋಕಲೆಲ್ಲ ಶಾಪಿಂಗ್ ಇರುತ್ತಲ್ವ, ಅದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಸೊ ಇದು ದುರ್ಗದ ಬೈಲು ಮತ್ತು ಇನ್ನೊಂದು ಯಾವುದಾದ್ರು ಇದೆ. ಸೊ ಅಲ್ಲೆಲ್ಲ ಸುತ್ತಾಡ್ತಾ ಇದ್ದೀವಿ. ಇಲ್ಲಿ ದುರ್ಗದ ಬೈಲಲ್ಲಿ ಚಾಟ್ ಐಟಮ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಎಲ್ಲರೂ ಹೇಳಿದರು. ಹಾಗಾಗಿ ಸೊ ಇವಾಗ ಚಾಟ್ ಐಟಮ್ಸ್ ಎಲ್ಲ ತಿಂದ್ವಿ. ಸೊ ಹಿಂದಿನ ದಿನವೂ ದುರ್ಗದ ಬೈಲಲ್ಲಿ ಬೇಲ್ಪುರಿ ಸಖತ್ತಾಗಿತ್ತು. ಮತ್ತು ನೆಕ್ಸ್ಟ್ ಡೇ ಹೋದಾಗ ಅಲ್ಲಿ ಆ ಶಾಪ್ ಇರಲಿಲ್ಲ. ಸೊ ಹಾಗೆ ಬೇರೆ ತಿನ್ಕೊಂಡು ಬಂದ್ವಿ, ಬಟ್ ಅಷ್ಟೊಂದು ಟೇಸ್ಟ್ ಇರಲಿಲ್ಲ, ಇಷ್ಟ ಆಗಲಿಲ್ಲ. ಸೊ ಅದಾದಮೇಲೆ ಮತ್ತೆ ಹಾಗೆ ಯು ಮಾಲು ಎಲ್ಲ ಕಡೆ ಸುತ್ತಾಡ್ತಾ ಇದ್ದೀವಿ. ಮಾರ್ನಿಂಗ್ ಟು ಈವ್ನಿಂಗ್ ತನಕನೂ ನಾವು ತುಂಬಾ ಸುತ್ತಾಡಿದ್ವಿ ಶಾಪಿಂಗ್ ಅಂತ ಹೇಳಿ. ನಮ್ಗೆ ಏನೇನು ಬೇಕೋ ಅದೆಲ್ಲ ಪರ್ಚೇಸ್ ಮಾಡಿದ್ವಿ. ಸ್ಟಿಲ್ ಇನ್ನೂ ಬಾಕಿ ಇದೆ, ಬಟ್ ಕೆಲವೊಂದು ಏನೇನು ಇರುತ್ತೆ ಅದೆಲ್ಲ ತೊಗೊಂಡ್ವಿ. ನೋಡಿ ಬ್ಯಾಗ್ಸೆಲ್ಲ ಹೆಂಗೆ, ಕಾರೆಲ್ಲ ಹೆಂಗೆ ತುಂಬಿದೆ ಅಂತ. ಇವಾಗ ಮನೆಗೆ ಬಂದ್ವಿ, ಅಲ್ಲೇ ದಾರಿಲಿ ಸ್ನ್ಯಾಕ್ಸ್ ತಿಂದು ಹುಬ್ಳಿಲೇ. ಸೊ ಇದು ನಮ್ಮ ನೇಟಿವ್. ನೆಕ್ಸ್ಟ್ ಡೇ ಮನೇಲಿ ನಾನು ಮತ್ತು ನೇತ್ರ ನಮ್ಮ ಅತ್ತೆ ಎಲ್ಲರೂ ಸೇರಿ ಅಡುಗೆ ಮಾಡ್ತಾಯಿದ್ದೀವಿ. ಸೊ ಲಂಚಿಗೋಸ್ಕರ ಸೊ ಬಿಸಿ ಉಪ್ಪಿನಕಾಯಿ ಮಾಡಬೇಕು ಅಂತ ಹೇಳಿ ಬಿಸಿ ಉಪ್ಪಿನಕಾಯಿ ಮಾಡ್ತಾಯಿದ್ದಾರೆ. ಸೊ ಒಂಥರ ಟೇಸ್ಟ್ ಇರುತ್ತೆ. ಸೊ ನೋಡಿ ಈ ರೀತಿ ಒಗ್ಗರಣೆ ಎಲ್ಲ ಹಾಕಿಬಿಟ್ಟು ಜಸ್ಟ್ ಮಾವಿನಕಾಯಿ ಈ ರೀತಿ ಕಟ್ ಮಾಡಿ ಹಾಕಿ ಉಪ್ಪು, ಖಾರ, ಹುಳಿ ಮತ್ತು ಸ್ವೀಟು, ಬೆಲ್ಲ ಇದೆಲ್ಲ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಮಿಕ್ಸ್ ಮಾಡಿ ಒಂದು ಜಸ್ಟ್ 1-2 ಬಾಯ್ಲ್ ಆಗಬೇಕು. ಸೊ ತುಂಬ ಸಖತ್ತಾಗಿರತ್ತೆ ಇದು. ಬಿಸಿ ಬಿಸಿನೇ ಇನ್ನೂ ಟೇಸ್ಟಾಗಿರುತ್ತೆ. ಆರಿದ ಮೇಲೂ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು 1 ವೀಕ್ವರೆಗೂ ತಿನ್ಬೋದು. ಇದಕ್ಕೆ ಸ್ವೀಟು, ಉಪ್ಪು, ಖಾರ ಮತ್ತು ಎಕ್ಸ್ಟ್ರಾ ಏನಾದರೂ ಬೇಕು ಅಂತ ಅನಿಸಿದರೆ ಸೊ ಅಗೇನ್ ನಾವು ಅದನ್ನು ಆ್ಯಡ್ ಮಾಡ್ಕೊಂಡು ಮತ್ತು ಬಿಸಿ ಮಾಡ್ಕೋಬೋದು. ತುಂಬ ಹುಳಿ ಇರೋದ್ರಿಂದ ಹುಳಿ ಹಾಕಿತ್ತು ಉಪ್ಪಿನಕಾಯಿ. ಸೊ ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಿದ್ವಿ ಮತ್ತು ಕುದಿಸಿದ್ವಿ. ಸೊ ಇಷ್ಟೆಲ್ಲ ಐಟಮ್ಸ್ ಮಾಡಿದ್ವಿ. ಆ್ಯಂಡ್ ರಾಯ್ತ ಕೂಡ ಮಾಡಿದ್ವಿ. ಆ್ಯಂಡ್ ಅಗೇನ್ ವಾಪಸ್ ನಾವು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಅದ್ವಿಕಾ ಬರಲ್ಲ ಅಂತ ಹೇಳಿ ಅಳ್ತಾ ಇದ್ಲು. ಹಾಗೆ ಸಮಾಧಾನ ಮಾಡಿ ಏನೇನೋ ಮಾಡಿ ವಾಪಸ್ ಕರ್ಕೊಂಡು ಬಂದ್ವಿ. ಸೊ ಎವ್ರಿ ಟೈಮ್ ನಮಗೆ ಈ ಆನಿಯನ್ ಬ್ಯಾಗ್ ಇರೋ ಗಾಡಿ ಮೀಟ್ ಆಗುತ್ತೆ ನಮಗೆ, ಎವ್ರಿ ಟೈಮ್ ಮೀಟ್ ಆಗುತ್ತೆ. ಸೊ ನೆಕ್ಸ್ಟ್ ಇವೆಂಟ್ಗೋಸ್ಕರ ಮತ್ತೆ ಶಾಪಿಂಗ್ ಮಾಡ್ತಾಯಿದ್ದೀವಿ. ಬರೀ ಶಾಪಿಂಗ್ ಹುಬ್ಳಿಲಿ ಅಷ್ಟೇ ಶಾಪಿಂಗ್ ಮಾಡಿದ್ರಲ್ಲ, ಇನ್ನೂ ಶಾಪಿಂಗ್ ಇದೆ, ಹಾಗೆ ಏನೇನೋ ತುಂಬ ಇದೆ. ಸೊ ಹಂಗಾಗಿ ಮಾರ್ಕೆಟ್ಗೆ ಹೋಗಿ ಲೇಸು ಅದು ಇದು ಎಲ್ಲ ತೊಗೊಂಡು ಬಂದ್ವಿ. ಆ್ಯಂಡ್ ಮ್ಯಾಚಿಂಗ್ ಮಾಡೋದ್ರಿಂದ ಸೊ ಅದಕ್ಕೋಸ್ಕರ ಏನೇನು ಬೇಕೋ ಅದೆಲ್ಲನೂ ತೊಗೊಂಡು ಬಂದೆ. ಹಾಗೆ ಡಿಮಾರ್ಟ್ ಕೂಡ ಹೋಗಿದ್ವಿ ಮಂಡೇ. ಸೊ ಡಿಮಾರ್ಟ್ ಕೂಡ ಹೋಗಿ ಅದನ್ನು ಕೂಡ ಅಲ್ಲಿ ಏನೇನು ಬೇಕೋ ಅದು ಕೂಡ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ಸೊ ಸೇಮ್ ಡ್ರೆಸ್ ಹಾಕೋದ್ರಿಂದ ಸೊ ತುಂಬ ಕೆಲಸ ಆಯಿತು, ಲೆಹೆಂಗಾ ಇದೆಲ್ಲ ತೊಗೊಳ್ಬೇಕಾಗಿತ್ತು. ಸೊ ಹಾಗಾಗಿ ಸೊ ಆಲ್ಮೋಸ್ಟ್ ಎಲ್ಲ ತೊಗೊಂಡು ಬಂದು ಅದಾದಮೇಲೆ ಮತ್ತೆ ನಾವು ಸೊ ನಮ್ಮೂರಿಗೆ ಒಂದು 4-5 ದಿನ ಬಿಟ್ಟು ಮತ್ತೆ ಅಗೇನ್ ನಾವು ನಮ್ಮೂರಿಗೆ ಹೋಗ್ತಾಯಿದ್ದೀವಿ, ನಮ್ಮ ನೇಟಿವ್ಗೆ. Same as it is night ಬಂದ್ವಿ. ನೈಟ್ ಬಂದು ಮತ್ತೆ ಊಟ ಎಲ್ಲ ಮಾಡಿ ಮಲ್ಕೊಂಡ್ವಿ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಸಿರ್ಸಂಗಿಗೆ ಹೋಗ್ತಾಯಿದ್ದೀವಿ ಇವಾಗ ದೇವಿ ದರ್ಶನ ಮಾಡೋದಕ್ಕಂತ ಹೇಳಿ. ಸೊ ಊರಲ್ಲಿ ನಮ್ಮತ್ತೆ ಒಬ್ಬರೇ ಕೆಲಸ ಮಾಡ್ತಾಯಿದ್ದಾರೆ, ತುಂಬ ಕೆಲಸ ಮಾಡ್ತಾಯಿದ್ದಾರೆ. ಆ್ಯಂಡ್ ಸೊ ಇವಾಗ ನಾವು ಸಿರ್ಸಂಗಿ ಹೋಗ್ತಾ ಇದ್ದೀವಿ ಕಾಳಿಕಾ ದೇವಿ ದರ್ಶನ ಮಾಡೋದಕ್ಕೆ ಅಂತ ಹೇಳಿ. ತುಂಬ ಅಂದರೆ ನವೆಂಬರಲ್ಲಿ ಹೋಗಿದ್ವಿ. ಸೊ ಅದಾದಮೇಲೆ ಮತ್ತೆ ಇವಾಗ ಹೋಗ್ತಾ ಇದ್ದೀವಿ. ಹೋಗಿ ದರ್ಶನ ಮಾಡಿ ವಾಪಸ್ ನಮ್ಮ ಊರಿಗೆ ಬಂದ್ವಿ, ನೈಟ್ ಆಗಿತ್ತು. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತೆ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಇದಕ್ಕೆ ಗುಂಡಿ ಕಟ್ಟಬೇಕು ಅಂತ ಹೇಳಿ ಸೊ ಗುಂಡಿ ಎಲ್ಲ ಕಟ್ಟಿದೆ. ಹಾಗೆ ಶಾಪಿಂಗ್ ಕೂಡ ಹೋಗಿದ್ವಿ ಈವ್ನಿಂಗ್ ಟೈಮು. ಸೊ ನೋಡಿ, ಒನ್ ಡೇ ತೊಗೊತ ಇದೆಲ್ಲ, ಅಂದರೆ ನನ್ನ ಕೆಲಸದ ಜೊತೆ. ಸೊ ಇಲ್ಲ ಅಂತಂದರೆ ಬೇಗನೆ ಆಗುತ್ತೆ. ವಿತ್ ನನ್ನ ಕೆಲಸದ ಜೊತೆ ಲೇಟ್ ಆಯಿತು. ಸೊ ಸ್ಟಿಚಿಂಗ್ ಅಂತೂ ತುಂಬಾ ಇಟ್ಕೊಂಡಿದ್ದೀನಿ, ಅವನ್ನೆಲ್ಲನೂ ಹೊಲಿಬೇಕು, ಹಾಗೆ ಎಲ್ಲ ಕೆಲಸಗಳನ್ನು ಮಾಡಬೇಕು. ಹಾಗೆ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ. ಸೊ ನಮ್ಮ ತಂಗಿ ಕೂಡ ಬಂದಿದ್ಲು. ಸೊ ಒನ್ ಡೇ ಮುಂಚೆ ಬಂದಿದ್ಲು. ಹಾಗೆ ಅವಳ ಜೊತೆ ನಾವೆಲ್ಲರೂ ನಮ್ಮ ಮನೆಗೆ ಹೋಗಿದ್ವಿ. ಸೊ ಮನೆಗೆ ಹೋಗಿ ವಾಪಸ್. ಸೊ ಈ ಎಲ್ಲ ಏನು ವ್ಲಾಗ್ ಇದಾವಲ್ಲ, ಇದೆಲ್ಲ 15 ಡೇಸ್ ವ್ಲಾಗು. ಸೊ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಅಂತಲೇ ಹೇಳ್ಬೋದು. ಒಂದೇ ದಿನದಂತಲ್ಲ, ಇದ್ರ ನಡುವೆ ನಾವು ಊರಿಗೆ ಒಂದು 4-5 ಸತಿ ಹೋಗಿ ಅಪ್ ಆ್ಯಂಡ್ ಡೌನ್ ಮಾಡೋದೆಲ್ಲ ಮಾಡಿದ್ದೀವಿ. ಸೊ ಹಾಗೆ ಬೇರೆ ಬೇರೆ ಊರಿಗೆಲ್ಲ ಹೋಗಿ ಬಂದ್ವಿ. ಸೊ ಎಲ್ಲ ಸೇರಿ ಇದೊಂದು ವ್ಲಾಗ್ ಹಾಕಿದ್ದೀನಿ ಇವಾಗ. ಲಾಸ್ಟಲ್ಲಿ ಅದ್ವಿಕನ್ ಡ್ರೆಸ್ಸು ಮತ್ತು ಇವ್ರ ಡ್ರೆಸ್ಸು ಎಲ್ಲ ಶಾಪಿಂಗ್ ಮಾಡಬೇಕಾಯಿತು. ನಾನಂತೂ ಶಾಪಿಂಗ್ ಮಾಡಿದ್ದೀನಿ, ಬಟ್ ಸ್ಟಿಚಿಂಗ್ ಇದ್ದಾವೆ. ಸ್ಟಿಚಿಂಗ್ಗೆ ಏನೋ ತುಂಬ ಟೈಮಿಂಗ್ ತೊಗೊಳುತ್ತೆ. ಆ್ಯಂಡ್ ಪಾವ್ ಭಾಜಿ ತಿನ್ಬೇಕನ್ನಿಸ್ತು, ಹಾಗೆ ಮೊಮೋಸ್ ಕೂಡ ತಿನ್ಬೇಕನ್ನಿಸ್ತು. ಸೊ ಇವರಿಬ್ಬರು ಸೇರಿ ಹಾಯ್ ಗಾಯ್ಸ್ ಅಂತ ನನಗೆ ರೇಗಿಸ್ತಾ ಇದ್ದರು. ಸೊ ನಾವೆಲ್ಲರೂ ಸೇರಿ ಪಾವ್ ಭಾಜಿ ಎಲ್ಲ ತಿಂದ್ವಿ. ಆ್ಯಂಡ್ ಇವಾಗ ಇವರು ಮದುವೆಗಂತ ಆಲ್ರೆಡಿ ಇವಾಗ ಇವತ್ತು ಹೋಗ್ತಾ ಇದ್ದಾರೆ. ಸೊ ಇವರು ಬೇರೆ ಊರಿಗೆ ಶಿಫ್ಟ್ ಆಗಿದ್ದರು. ಸೊ ಇವಾಗ ಬಂದು ಇವಾಗ ಇನ್ನೇನು ಹೋಗ್ಬೇಕು ಅವರು. ಸೊ ಅದಾದಮೇಲೆ ಇವರು ನಮ್ಮೂರಿಗೆ ಹೋದರು. ಆ್ಯಂಡ್ ನಾವಿವಾಗ ಗಜೇಂದ್ರಗಡಕ್ಕೆ ಹೋಗ್ತಾ ಇದ್ದೀವಿ. ಸೊ ಅವ್ರು ಕೂಡ ಅಷ್ಟೇ ನೇಟಿಗೆ ಹೋಗಿ ಮತ್ತೆ ಬೇರೆ ಬೇರೆ ಎಲ್ಲ ಕೆಲಸ ಮಾಡಬೇಕು. ಸೊ ಹಂಗಾಗಿ ಇಲ್ಲಿಂದ ನೇಟಿಗೆ ಹೋಗಿದ್ದಾರೆ. ಸೊ ನಾವು ಗಜೇಂದ್ರಗಡ ಇನ್ನೂ ತುಂಬ ಕೆಲಸ ಇದ್ದಾವೆ, ಸೊ ಅಲ್ಲೆಲ್ಲ ಸುತ್ತಾಡಬೇಕು. ಇವತ್ತಿನ ದಿನ ರಜಾ ಹಾಕಿದ್ರು, ಹಾಗಾಗಿ ಮನೇಲೇ ಏನಿದ್ವಿ. ಸ್ವಲ್ಪ ಕೆಲಸ ಕೂಡ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಹೊರಡ್ತಾ ಇದ್ದೀವಿ. ಊಟ ಮಾಡಿದ್ವಿ. ಸೊ ಇಲ್ಲೇ ನಮ್ಮೂರಲ್ಲಿ ಒಂದು ಹೋಟೆಲಲ್ಲೇ ಊಟ ಮಾಡಿಕೊಂಡು ಸೊ ಇವಾಗ ಇನ್ನೇನು ಹೋಗಬೇಕು. ಆ್ಯಂಡ್ ಇವಳನ್ನ ಮತ್ತು ನೇತ್ರನ ದೂರ ಮಾಡಿ ವಾಪಸ್ಸನ್ನ ಕರ್ಕೊಂಡು ಹೋಗೋದು ತುಂಬಾ ಕಷ್ಟ. ಏನೋ ಒಂದು ಮಾಡಿ ಸೊ ಅದಕ್ಕಂತಾನೆ ಸ್ಪೆಷಲಾಗಿ ಏನೇನೋ ಮಾಡಿ ಸರ್ಕಸ್ ಮಾಡಿ. ಸೊ ಇವಾಗ ನಾವು ಅಷ್ಟೇ ಹೋಗ್ತಾ ಇದ್ದೀವಿ. ಸೊ ಏನಿಲ್ಲ, ಇನ್ನು ಗಜೇಂದ್ರಗಡಕ್ಕೆ ಹೋಗ್ತಾ ಇದ್ವಿ. ನಾನಂತೂ ಇದೇ ಫಸ್ಟ್ ಟೈಮ್ ಗಜೇಂದ್ರಗಡಕ್ಕೆ ಹೋಗ್ತಾ ಇರೋದು. ಇವಳಂತೂ ಅವ್ರ ಮಮ್ಮಿನ ಬಿಟ್ಟು ಇರೋದಿಲ್ಲ. ಸೊ ಇಲ್ಲೇ ಹೊರಗಡೆ ಹೋಗಿದ್ದಾಳೆ ಅಂತ ಹೇಳ್ತಾ ಹೇಳ್ತಾ ಸ್ವಲ್ಪ ದೂರ ಬಂದ್ವಿ. ಅದಾದಮೇಲೆ ನೋಡಿ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಸಾಕಾಯಿತು. ಅದಾದಮೇಲೆ ಏನೋ ಕೋಕೋ ಕೋಲಾ ತೊಗೊಂಡು ಹಾಗೆ ಏನೋ ಒಂದು ಮ್ಯಾನೇಜ್ ಮಾಡಿದ್ವಿ. ಸೊ ಇವಾಗ ಮನೆಗೆ ಬಂದ್ವಿ. ಮನೆಯೆಲ್ಲ ತೋರಿಸ್ತಾ ಇದ್ದಾರೆ ನಮ್ಮ ಚಿಕ್ಕಮ್ಮ. ಸೊ ಹಳೆ ಮನೆ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಸೊ ಅದಾದಮೇಲೆ ಇಲ್ಲಿ ಟಿಫಿನ್ ಕೂಡ ಮಾಡಿದ್ವಿ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ನಾವು ಬಂದ್ವಿ ಅಂತ ಹೇಳಿ ಅವಲಕ್ಕಿ ಎಲ್ಲ ಮಾಡ್ತಾಯಿದ್ದಾರೆ ನಮ್ಮ ತಂಗಿ ಹಾಗೆ ನಮ್ಮ ಚಿಕ್ಕಮ್ಮ. ಸೊ ಆ ಏರಿಯೆಲ್ಲ ಮಾಡಿದ್ವಿ. ಸೊ ಇನ್ನೇನು ಹೊರಡಬೇಕು. ಸೊ ಕುಂಕುಮ ಎಲ್ಲ ಕೊಟ್ಟರು. ಸೊ ಇನ್ನೇನು ವಾಪಸ್ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಸೊ ಗಜೇಂದ್ರಗಡ ಒಂಥರ ಚೆನ್ನಾಗಿತ್ತು. ಸೊ ನಮ್ಮ ಊರು ನೋಡಿದ ಹಾಗೆ ಅನಿಸ್ತು. ಅದಾದ ನೆಕ್ಸ್ಟ್ ಡೇ ನಾವು ಬಂದ್ವಿ ಸಂಕ್ಲಾಪುರಕ್ಕೆ. ಸೊ ನೋಡಿ, ಇದು ಗೋಲ್ಡ್ ಸ್ಮಿತ್ ಇದು. ಸೊ ಯಾವ ರೀತಿ ಎಲ್ಲ ಸೆಟಪ್ ಮಾಡಿದ್ದಾರೆ, ಈ ರೀತಿ ಎಲ್ಲ ಫ್ಯಾನ್ ಎಲ್ಲ ಸೆಟ್ ಅವರೇ ಮಾಡಿದಾರಂತೆ. ಮುಂಚೆಯಿಂದನೂ ಮಾಡ್ತಾಯಿದ್ರಂತೆ, ಒಂದು 30 ವರ್ಷದ ಹಿಂದೆ ಮೇ ಬಿ ಈ ರೀತಿ ಎಲ್ಲ ಮಾಡ್ತಾಯಿದ್ರಂತೆ. ಇವಾಗ ಕೂಡ ಅದೇ ರೀತಿ ಮಾಡಿದರೆ. ಆ್ಯಂಡ್ ನನ್ನ ಸ್ಟಿಚಿಂಗ್ ಕೆಲಸ ಇನ್ನೂ ಬಾಕಿ ಇದೆ, ಸೊ ಅದು ಕೂಡ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಬ್ಲಾಗ್.
I hope ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.